ನಮಸ್ತೆ ಎಲ್ಲರಿಗೂ. ಜೀವನದಲ್ಲಿ ಒಮ್ಮೆ ಆದರೂ ಈ ಕೊಟ್ಟಿಯೂರು ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ಹಚ್ಚ ಹಸಿರು ಗಿಡಮರಗಳು, ಗಂಗೆಯಷ್ಟೇ ಪವಿತ್ರವಾದ ಬಾವಲಿ ನದಿ, ನೈಸರ್ಗಿಕ ಸುಂದರವಾದ ಈ ಪರಿಸರದ ನಡುವೆ ಯಾವುದೇ ಆಡಂಬರವಿಲ್ಲದೆ ಸುತ್ತ ನೀರಿನ ನಡುವೆ ಇರುವ ಆ ಸ್ವಯಂಭೂ ಶಿವಲಿಂಗ ನೋಡುವುದು ನಮ್ಮೆಲ್ಲರ ಭಾಗ್ಯ. ಎಲ್ಲಿದೆ ಈ ದೇವಸ್ಥಾನ, ಏನಿದರ ವಿಶೇಷ ಅಂತ ನೋಡೋಣ ನಾವು. ಕೊಟ್ಟಿಯೂರು ದೇವಸ್ಥಾನ ಪ್ರಪಂಚದ ಹಳೆಯ ಭಕ್ತಿ ಗೋಚರವಾದ ಹಿಂದೂ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಕಣಿವೆಯಲ್ಲಿ ಇರೋದ್ರಿಂದ ನೋಡಲು ತುಂಬಾ ಸೊಗಸಾಗಿದೆ. ಇಲ್ಲಿ ಎರಡು ಶಿವ ದೇವಾಲಯ ಇದೆ. ಹಾಗೆ ಅದರಲ್ಲಿ ಒಂದು ಅಕ್ಕರೆ ಕೊಟ್ಟಿಯೂರು ಮತ್ತೆ ಇನ್ನೊಂದು ಇಕ್ಕರೆ ಕೊಟ್ಟಿಯೂರು ಅಂತ ಕರೀತಾರೆ. ಅಕ್ಕರೆ ಕೊಟ್ಟಿಯೂರು ವೃಷಭ ಮಾಸದ ವಿಶಾಖ ನಕ್ಷತ್ರದಿಂದ ಮಿಥುನ ಮಾಸದ ವಿಶಾಖ ನಕ್ಷತ್ರದವರೆಗೆ ವೈಶಾಖ ಮಹೋತ್ಸವದ ಟೈಮಲ್ಲಿ ಮಾತ್ರ ಓಪನ್ ಇರ್ತದೆ. ಈ ದೇವಸ್ಥಾನ ವರ್ಷದ ಕೇವಲ 28 ದಿನ ಮಾತ್ರ ಓಪನ್ ಇರಲಿಕ್ಕೆ ಏನು ಕಾರಣ ಅಂತ ನೋಡೋಣ. ದಕ್ಷನ ಮಗಳು ದಾಕ್ಷಾಯಿಣಿ ತಪಸ್ಸಿನಿಂದ ಶಿವನನ್ನ ಒಲಿಸಿ ತನ್ನ ತಂದೆಯ ಇಷ್ಟಕ್ಕೆ ವಿರುದ್ಧವಾಗಿ ಶಿವನನ್ನ ಮದುವೆ ಆಗಿರ್ತಾಳೆ. ಒಮ್ಮೆ ದಕ್ಷ ಪ್ರಜಾಪತಿ ಯಾಗ ಮಾಡಿಸುತ್ತಿದ್ದು ಅದು ನಿರೀಶ್ವರ ಯಾಗ ಆಗಿದ್ದು, ಯಾಗದ ವಿಷಯ ತಿಳಿದ ಸತಿ ಆಮಂತ್ರಣವಿಲ್ಲದಿದ್ದರೂ ಆ ಯಾಗದ ಜಾಗಕ್ಕೆ ಬರ್ತಾಳೆ. ಬಂದಾದ್ಮೇಲೆ ಗೊತ್ತಾಗ್ತದೆ ಇದು ನಿರೀಶ್ವರ ಯಾಗ ಹಾಗೂ ಇಲ್ಲಿ ತನ್ನ ಪತಿ ಶಿವನಿಗೆ ಅರ್ಪಣೆ ತರ್ಪಣೆ ಇರುವುದಿಲ್ಲ ಅಂತೇಳಿ. ಇದರಿಂದ ಬೇಸರಾದ ಸತಿದೇವಿ ಯಾಗದ ಬೆಂಕಿಗೆ ತನ್ನನ್ನು ತಾನು ಅರ್ಪಿಸಿಕೊಂಡು ಪ್ರಾಣತ್ಯಾಗ ಮಾಡ್ತಾಳೆ. ಈ ಘಟನೆ ನಡೆದ ಜಾಗವೇ ಈ ಅಕ್ಕರೆ ಕೊಟ್ಟಿಯೂರು ಅಂತ ಹೇಳಲಾಗ್ತದೆ. ಅಕ್ಕರೆ ಕೊಟ್ಟಿಯೂರಿನಲ್ಲಿ ವೈಶಾಖ ಮಹೋತ್ಸವ ಆಗುವಾಗ ಇಕ್ಕರೆ ಕೊಟ್ಟಿಯೂರಿನಲ್ಲಿ ಯಾವುದೇ ಪೂಜೆ ಆಗುದಿಲ್ಲ, ಇಲ್ಲಿ ಬಾಗಿಲು ಹಾಕಿರ್ತಾರೆ. ಹಾಗೆ ಇಲ್ಲಿನ ಮತ್ತೊಂದು ವಿಶೇಷ ಎಂದ್ರೆ ಅಕ್ಕರೆ ಕೊಟ್ಟಿಯೂರಿನಲ್ಲಿರುವ ಈ ಶಿವನ ಲಿಂಗ ಸ್ವಯಂಭೂ ಆಗಿದೆ. ಇದು ಆದಿವಾಸಿ ಜನರಿಗೆ ಸಿಕ್ಕಿದ್ದು ಅಂತ ಹೇಳಲಾಗ್ತದೆ. ರೋಹಿಣಿ ನಕ್ಷತ್ರದ ದಿನ ನಡೆಯುವ ಆಲಿಂಗನ ಪುಷ್ಪಾಂಜಲಿ ತುಂಬಾ ವಿಭಿನ್ನವಾಗಿದೆ. ಹಾಗೆ ಇದು ಬೇರೆ ಎಲ್ಲೂ ಇಂತಹ ಒಂದು ಆಚರಣೆ ನಡೆದಿರ್ಲಿಕ್ಕೇನೆ ಇಲ್ಲ. ಇದೇನಂತ ಹೇಳಿದ್ರೆ, ಶಿವ ತನ್ನ ಪತ್ನಿಯನ್ನು ಕಳೆದುಕೊಂಡ ನೋವಿನಲ್ಲಿದ್ದಾಗ ವಿಷ್ಣು ದೇವರು ಬಂದು ಶಿವನನ್ನ ಸಂತೈಸ್ಲಿಕ್ಕೆ ಆಲಿಂಗನ ಮಾಡಿದ್ರಂತೆ. ಅದರ ಪಾರಂಪರಿಕವಾಗಿ ರೋಹಿಣಿ ನಕ್ಷತ್ರದ ದಿನ ಯಾವುದೋ ಒಂದು ಮನೆತನದ ನಂಬೋದರಿಯರು ಈ ಪುಷ್ಪಾಲಂಕೃತವಾದ ಸ್ವಯಂಭೂ ಶಿವಲಿಂಗವನ್ನ ತನ್ನ ಎರಡು ಕೈ ಮತ್ತೆ ಕಾಲುಗಳಿಂದ ಆಲಿಂಗನ ಮಾಡುವುದು ಇಲ್ಲಿದ್ದೊಂದು ತುಂಬಾ ವಿಶಿಷ್ಟ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿಯ ಸ್ವಯಂಭೂ ಶಿವಲಿಂಗ ಆದಿವಾಸಿ ಜನರಿಗೆ ಸಿಕ್ಕಿದ್ದಂತೆ, ಅದು ಸೂರ್ಯೋದಯಕ್ಕಿಂತ ಮೊದಲು. ಹಾಗಾಗಿ ಈ ದೇವಸ್ಥಾನಕ್ಕೆ ಹೋಗುವವರು ಸೂರ್ಯೋದಯಕ್ಕಿಂತ ಮೊದಲು ಬಾವಲಿ ನದಿಯಲ್ಲಿ ಮುಳುಗಿ ಅಲ್ಲಿ ಇರುವ ಕಲ್ಲುಗಳಲ್ಲಿ ಒಂದೆರಡು ಕಲ್ಲು ಹೆಕ್ಕಿ ಒಂದನ್ನ ಇನ್ನೊಂದಕ್ಕೆ ಉಜ್ಜಿದ್ರೆ ಅದರಲ್ಲಿ ವಿಭೂತಿ ಬರ್ತದೆ, ಅಂದ್ರೆ ಒಂದು ಭಸ್ಮದ ಹಾಗೆ ಬರ್ತದೆ. ಅದನ್ನ ಹಣೆಗೆ ಹಚ್ಚಿ ಹೋಗುವುದು ಮೊದ್ಲಿಂದ ರೂಢಿಯಲ್ಲಿ ಇರೋ. ಸಾಂಸಾರಿಕ ಜೀವನದಲ್ಲಿ ಏನಾದ್ರೂ ಬೇಸರ ಇದ್ರೆ ಈ ದೇವಸ್ಥಾನಕ್ಕೆ ಹೋಗಿ ಬೆಳ್ಳಿ ಕೊಡಪನ ಅಭಿಷೇಕ ಅಂತ ಸೇವೆಯನ್ನ ಮಾಡಿಸಿದ್ರೆ, ಹಾಗೆ ಮುಂದಿನ ವರ್ಷ ಬರುವ ವರ್ಷ ನಾವು ಅದೇ ದೇವಸ್ಥಾನಕ್ಕೆ ಹೋಗಿ ಸ್ವರ್ಣ ಕೊಡಪಾನ ಅಭಿಷೇಕ ಅನ್ನೋ ಸೇವೆಯನ್ನ ಮಾಡಿಸುವುದು ಒಂದು ವಿಶೇಷವಾದ ಒಂದು ಹರಕೆ ಅಂತ ಹೇಳ್ಬೋದು. ಇಲ್ಲಿ ಶಿವ ತನ್ನ ಪತ್ನಿಯನ್ನು ಕಳೆದುಕೊಂಡಿರ್ತಾನಲ್ಲ, ಆ ಬೇಸರ ಅವನಿಗೆ ಗೊತ್ತುಂಟಲ್ಲ, ಹಾಗಾಗಿ ಅವ ಇನ್ನು ನನ್ನ ಭಕ್ತಾದಿಗಳಿಗೆ ಇಂತಹ ಬೇಸರ ಇರಬಾರ್ದು ಅಂತೇಳಿ, ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ತಾನೆ ಅನ್ನೋದು ಈ ದೇವಸ್ಥಾನದಲ್ಲಿ ಇರುವ ನಂಬಿಕೆ. ಈ ದೇವಸ್ಥಾನಕ್ಕೆ ಬಂದವರೆಲ್ಲ ಹೆಚ್ಚಾಗಿ ಒಡಪುವನ್ನ ಪ್ರಸಾದ ರೂಪದಲ್ಲಿ ಮನೆಗೆ ತಗೊಂಡು ಹೋಗ್ತಾರೆ. ಈ ಒಡಪು ಅಂದ್ರೆ ಹಿಂದೆ ಶಿವ ದಕ್ಷನ ಈ ಗಡ್ಡವನ್ನ ಕಟ್ ಮಾಡಿ ಕಾಡಿಗೆ ಎಸ್ತಿರ್ತಾನಂತೆ. ಸೊ ಆ ಗಡ್ಡದ ಒಂದು ಸಾಂಕೇತಿಕವಾಗಿ ಈ ಒಡಪನ್ನ ತಕೊಂಡೋಗ್ತಾರೆ. ಈ ಒಡಪನ್ನ ಈ ಎಳೆ ಬಿದಿರನ್ನ ನೀರಲ್ಲಿ ನೆನೆಸಿ ಅದನ್ನ ಚಂದ ಕುಟ್ಟಿ ಮತ್ತೆ ಅದನ್ನೊಂದು ಕಬ್ಬಿಣದ ಬಾಚಣಿಗೆ, ಕಬ್ಬಿಣದ ಹಲ್ಲುಗಳಿರುವ ಬಾಚಣಿಗೆಯಿಂದ ಅದನ್ನ ನೀಟಾಗಿ ಬಾಚಿ ಈ ಒಡಪನ್ನ ಮಾಡ್ತಾರಂತೆ. ಹಾಗಾಗಿ ಇದು ಹೆಚ್ಚಾಗಿ ಆ ದೇವಸ್ಥಾನಕ್ಕೆ ಹೋದವರು ಈ ಒಡಪನ್ನ ಮನೆಗೆ ತಂದು ಕಟ್ತಾರೆ. ಅಂದ್ರೆ ಇದನ್ನ ಕಟ್ಟಿದ್ರೆ ಮನೆಗೆ ಒಳ್ಳೇದಾಗ್ತದೆ ಅಂತ ಕೂಡ ನಂಬಿಕೆ ಇದೆ. ಈ ವೈಶಾಖ ಮಹೋತ್ಸವದ ಟೈಮಲ್ಲಿ ಮಹಿಳೆಯರಿಗೆ ಏನಾದರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ರೆ ಕೆಲವೊಂದು ಟೈಮಲ್ಲಿ ಹೋಗ್ಲಿಕ್ಕಿಲ್ಲ ಅಂತೇಳಿ ಉಂಟು. ಅಂದ್ರೆ ದಕ್ಷನ ತಲೆಯನ್ನ ಕಟ್ ಮಾಡಿದ ಕತ್ತಿಯನ್ನ ಆ ದೇವಸ್ಥಾನಕ್ಕೆ ಅದು ವೈಶಾಖ ಮಹೋತ್ಸವ ಸ್ಟಾರ್ಟ್ ಆದ ಎಷ್ಟು 2-3 ದಿನದಲ್ಲಿ ತರ್ತಾರೆ. ಸೊ ಆ ಕತ್ತಿಯನ್ನ ತಂದ ಮೇಲಷ್ಟೇ ಅಲ್ಲಿಗೆ ಮಹಿಳೆಯರಿಗೆ ಆ ದೇವಸ್ಥಾನಕ್ಕೆ ಹೋಗ್ಬೋದು. ಮತ್ತೆ ಕೊನೆಯ ಒಂದು 5 ದಿನ ಕೂಡ ಹೋಗ್ಲಿಕ್ಕಿಲ್ಲ. ಹಾಗಾಗಿ ಯಾರಾದ್ರೂ ಲೇಡೀಸ್ ಏನಾದ್ರೂ ಈ ದೇವಸ್ಥಾನಕ್ಕೆ ಹೋಗ್ಬೇಕಂತಿದ್ರೆ ಯಾವ ದಿನ ಹೋಗ್ಲಿಕ್ಕಿಲ್ಲ ಅನ್ನೋದನ್ನ ತಿಳ್ಕೊಂಡು ಹೋದ್ರೆ ಒಳ್ಳೇದು. ಯಾಕಂದ್ರೆ ದೂರದಿಂದ ಎಲ್ಲ ಹೋಗುವವರಿದ್ರೆ ಸುಮ್ಮನೆ ನಾವು ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗದೇ ಇರುವ ಹಾಗೆ ಆಗ್ತದಲ್ಲ. ಹಾಗಾಗಿ ಈ ವೈಶಾಖ ಮಹೋತ್ಸವ ನಡೆಯುವಾಗ ಮಧ್ಯಾಹ್ನದ ಪೂಜೆಗೆ ಆನೆ ಗುಡಿಯನ್ನ ಸುತ್ತ ಹಾಕ್ತದಂತೆ. ಹಾಗೇನೆ ಈ ವೈಶಾಖ ಮಹೋತ್ಸವ ಪ್ರಾರಂಭವಾಗುವಾಗ ಅಲ್ಲಿಗೆ ಬೇಕಾದಂತಹ ಈ ಚಿನ್ನದ ಪಾತ್ರೆ ಅಥವಾ ಚಿನ್ನದ ವಸ್ತುಗಳು, ಬೆಳ್ಳಿ ವಸ್ತುಗಳನ್ನೆಲ್ಲ ಈ ಆನೆಯ ಮೇಲೆ ಇಟ್ಟುಕೊಂಡು ತರ್ತಾರಂತೆ ಆ ದೇವಸ್ಥಾನಕ್ಕೆ. ಸೊ ಇದು ಕೂಡ ಈ ದೇವಸ್ಥಾನದ ಒಂದು ವಿಶೇಷ ಆಗಿದೆ. ನನ್ಗೆ ಕೆಲವೊಂದು ಮೂಲಗಳಿಂದ ಸಿಕ್ಕಿದ ವಿಷಯವನ್ನ ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ. ಇದ್ರಲ್ಲಿ ಯಾವ್ದಾದ್ರು ತಪ್ಪಿದ್ರೆ ಖಂಡಿತ ಕ್ಷಮೆ ಇರ್ಲಿ. ಹಾಗೇನೆ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬಾ ಚಂದ ಇದೆ.
ಆ ನೀರಲ್ಲಿ ಹೋಗೋದಾಗಿರ್ಬೋದು, ಆ ದೇವಸ್ಥಾನ ಹಾಗೆ ದೇವರನ್ನ ನೋಡೋದಾಗಿರ್ಬೋದು, ತುಂಬಾ ಸಿಂಪಲ್. ಯಾವುದೇ ರೀತಿ ಗ್ರ್ಯಾಂಡ್ ಆಗಿ ಎಂತ ಸೌಂಡ್ ಗಿೌಂಡ್ ಹಾಗೆ ಎಂತ ಇಲ್ಲ. ತುಂಬಾ ಸಿಂಪಲ್ ಆಗಿ ಖುಷಿ ಆಗ್ತದೆ. ಒಂದು ಲೈಫಲ್ಲಿ ಒಂದು ಸತಿ ಆದ್ರೂ ಹೋಗ್ಬೇಕು. ಆಕ್ಚುಲಿ ನನ್ಗೆ ಇದು ವಿಷಯ ಎಲ್ಲ ಗೊತ್ತಾದ್ಮೇಲೆ ಇನ್ನೊಮ್ಮೆ ಹೋಗುವ ಅಂತೇಳಿ ಸಹ ಫೀಲ್ ಆಗ್ತದೆ. ಸೊ ಅಷ್ಟು ಖುಷಿ ಆಗ್ತದೆ ಆ ದೇವಸ್ಥಾನ. ಮತ್ತೆ ಅಲ್ಲಿಯ ಕೇರಳದಲ್ಲಿ ಜನಗಳು ಕೂಡ ಅಷ್ಟೇ ತುಂಬಾ ಫ್ರೆಂಡ್ಲಿ ಆಗಿ ನಮ್ಗೆ, ನಾವು ಕರ್ನಾಟಕದಿಂದ ಹೋಗಿದ್ರು ಯಾವುದೇ ವಿಷಯ ಕೇಳಿದ್ರು ಅವರಿಗೆ ಆಗುವ ಲ್ಯಾಂಗ್ವೇಜ್ ಅಲ್ಲಿ ನಮ್ಗೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಸೊ ರೂಟ್ ಆಗಿರ್ಬೋದು ಎಲ್ಲ ತುಂಬಾ ಖುಷಿ ಆಯ್ತು. ಹಾಗೆ ಯಾರಾದ್ರೂ ಹೋಗುವವರಿದ್ರೆ ಅಲ್ಲಿ ತುಂಬಾ ಹೋಟೆಲ್ ರೂಮ್ಸ್ಗಳು, ರೆಸಾರ್ಟ್ಗಳು ಎಲ್ಲ ಇದೆ. ನಿಮ್ಗೆ ಆನ್ಲೈನ್ ಕೂಡ ಬುಕ್ ಮಾಡ್ಬೋದು ಅಥವಾ ಹೋಗಿ ಕೂಡ ಅಲ್ಲಿ ಬುಕ್ ಮಾಡ್ಬೋದು. ತುಂಬಾ ಬೇಕಾದಷ್ಟಿದೆ. ಅದು ಒಂದು ಸ್ವಲ್ಪ ಪ್ರವಾಸಿ ಇದು ಪ್ಲೇಸೇ ಆಗಿದೆ. ಹಾಗಾಗಿ ಅಲ್ಲಿ ಅಂದ್ರೆ ದೇವಸ್ಥಾನದ ಹತ್ತಿರದಲ್ಲಿ ಒಂದು 10-15 ಕಿಲೋಮೀಟರ್ ದೂರದಲ್ಲಿ, ಹಾಗೆ ದೇವಸ್ಥಾನದ ಇನ್ನು ಹತ್ತಿರದಲ್ಲಿ ಎಲ್ಲ ಬೇಕಾದಷ್ಟು ರೂಮ್ಸ್ ಎಲ್ಲ ಅವೈಲೇಬಲ್ ಉಂಟು. ಸೊ ಹೋಗ್ಲಿಕ್ಕೆ ಮನಸ್ಸಿದ್ದವರು ಹಾಗೆ ಒಂದ್ಸತಿ ಆದ್ರೂ ಹೋಗಿ ನೋಡಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು ನನ್ನ ವಿಡಿಯೋವನ್ನ ಇಷ್ಟೊತ್ತು ನೋಡಿದ್ದಕ್ಕೆ. Thank you.